ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ರೀ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಮ್ಮ ತಂಗಿ ಬಂದಾಳಲ್ರಿ, ಬಕ್ಕುಳ್ ಸ್ಪೆಷಲ್ ಇರ್ತಾವ, ಬಕ್ಕುಳ್ ಕಾಮಿಡಿ ಇರ್ತದ್ರಿ, ಎಮೋಷ್ನಲ್ ಇರ್ತದೆ, ಈ ಥರ ಎಲ್ಲ ವಿಡಿಯೋಗಳು ಇರ್ತಾವ್ರಿ. ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ಹೋಳಿ ಹಬ್ಬ ಅದ ರೀ, ಅಂದ್ರೆ ಕಾಮ ಸುಡ್ತಾರೆ ನೋಡ್ರಿ ಅದು ರೀ. ಸೊ ಅದು ನಮ್ಮ ಮನ್ಯಾಗೂ ಅದ ರೀ ಫ್ರೆಂಡ್ಸ. ನಾನು ಫಸ್ಟು ಇವತ್ತು ಹೋಳಿ ಹಬ್ಬ ಅದ ರೀ, ಕಾಮ ಸುಡ್ತಾರೆ. ಸೊ ನಮ್ಮ ಮನ್ಯಾಗೂ ನಾವು ಮಾಡ್ತೀವಿ ರೀ. ಅದು ನಮ್ಮದು ಪದ್ಧತಿ ಅಂತ ನಂಗಂತೂ ಗೊತ್ತಿದ್ದಿದ್ದಿಲ್ಲ. ಪೈಲೇಡ್ದ ಮಾಡ್ತಾರಂತ ಗೊತ್ತಿದ್ದಿಲ್ಲ ರೀ. 2 ವರ್ಷ ಇತ್ತು ಅಂದ್ರೆ ಹೋದ ವರ್ಷನೂ ಮಾಡೀನಿ ರೀ. ಸೊ ಈ ವರ್ಷನೂ ಮಾಡ್ಲತ್ತೀನಿ. ಸಾಮಾನುಗಳೆಲ್ಲ ತರ್ಬೇಕು ರೀ ಫ್ರೆಂಡ್ಸ್. ಇಷ್ಟ ತನಕ ಕೆಲಸ ಕಂಡಪಟ್ಟಿತ್ತು, ನೀರು ತುಂಬೋದೆಲ್ಲ, ಬಟ್ಟೆ ಒಗೆಯೋ ಅದು ಇದು ಎಲ್ಲ ಆಗ್ಯದ್ರಿ. ಪಾನಿವರ್ಧನ ಮಾಡ್ಕೊಂಡಿವಿ. ಸೊ ಇವಾಗ ಹೂರ್ಣ ಹಾಕ್ಬೇಕು, ಹೋಳ್ಗೆ ಮಾಡಬೇಕು. ಹೋಳ್ಗೆ ಮಾಡಿ ಹಬ್ಬದಂತ ಹಬ್ಬ ರೀ, ವರ್ಷಕ್ಕೆ ಒಂದ್ಸಲ ಮಾಡೇಬೇಕತ್ರಿ ಕಂಪಲ್ಸರಿ. ನಾ ಬ್ಯಾಡ ಅಂತಂದಿದ್ದ, ಈಕಿ ಮಾಡವಲ್ಲತ್ತಾರ ಹೋಳ್ಗೆ. ಹೊಸ್ತಿನ ಕೂತ ನೋಡಿ ಈಗ.
ಯಾರು?
ನೀನೇ ಹೇಳು.
ಇಲ್ಲ ಉತ್ತರ್ಕಿ. ಆಯ್ತು, ಆ ಸಮಾಧಾನ ಕೇಳ್ತಾನೆ.
ಕಿತ್ತು. ಸೊ ಈಗ ಸಾಮಾನು ಎಲ್ಲ ತರ್ಲಕ್ಕೆ ಹೊಂಟೀನಿ ರೀ. ನಾವು ಯಾವ ರೀತಿ ಹೋಳಿ ಹಬ್ಬ ಆಚರಣೆ ಮಾಡ್ತೀವಿ, ನಮ್ಮ ತಂಗಿ ಬಂದಾಳ, ಯಾವ್ಯಾವ ರೀತಿ ಆತ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿರಿ.
ನನ್ನ ಮಗಳು ತರತ ನೋಡು.
ಈಕಿ ನೋಡ್ರಿ, ಇಂಥ ಪರಿ ಲಿಸ್ಟ್ ಕೊಟ್ಟಾಳ ನಮ್ಮ ಪಿಲಿ. ಇಂಥ ಪರಿ ತರಬೇಕಾ?
ಮಾತಲ್ಲ ಇಷ್ಟಿಂದ ಬರೀತಾರೆ.
ಶಾಲಿಗೆ ಎದಕ್ಕೋತಿ?
ನಾವು ಅಭ್ಯಾಸ ಮಾಡ್ಲಿಕ್ಕೆ ಹೋಗ್ತೇವಿ.
ಅದೇನೋ ಸಾಲ್ಯಾಗ ಏನೋ ತೊಗೊಂಬಾರ ಮಾಡ್ಕೊಂಬಂದ್ರ ಇಂಥ ಪರಿ ಲಿಸ್ಟ್ ಕೊಟ್ರ ಆಕಿಗೆ.
ಆಕೆ ಉಪ್ಪರ್ ಕರ್ ಕಾಗದ.
ಈಕಿ ಅವಕ್ಕಿ ಕೊಟ್ಟಿಲ್ರಿ, ಈಕಿ ನಮಗೆ ಕೊಟ್ರ ಇಂಥ ಪರಿ ದೊಡ್ಡ ಲಿಸ್ಟ್. ಇದು ನಾ ತರ್ಬೇಕತ್ರಿ ರೊಕ್ಕ ಕೊಟ್ಟಕಿ.
ಮತ್ತೆ ಈಗ ಏನ್ ಮಾಡ್ಬೇಕು?
ತರ್ತೀನಿ ತಗೋ ಬರವ.
ನಾವೇ ಬರ್ತಾ.
ಬೇಡ, ಇವ್ರಿಗೆ ಯಾರು ನೋಡ್ತಾರೆ? ನೀ ನಮ್ಮ ಕೂಡ ಬಂದ್ರ
ಇವ್ರಿಗೆ
ಏ ಗೊಳಂಗ ತೊಗೊಂತಿರ್ಗಂಡ ನನ್ನ ಮನೆ ಅಲ್ಲಿ ದುಕಾನ್ ದುಕಾನ್ ಬೇಡ ಆಂಟಿ, ನಾವು ಜಲ್ದಿ ಬರ್ತೀವಿ ಹೋಗಿ.
ನೀವು ಜಲ್ದಿ ಬರ. ಆ ಪೆಲ್ಲೆ ಹಾನ ಅಲ್ಲ.
ಪಿಲ್ಲೆ ಕರ್ಕೊಂಡು ಬರ್ತಾ ಆಂಟಿ, ಇಲ್ಲಿ ಬಿಡಲ್ಲ. ಬಾರೆ ಹೋಗಮ್ಮಿ.
ಸಂಗಣಕ್ಕೆ ಚಿತ್ರ ಚಿಟ್ಕೊಂಡ್ ಮಾಹಿತಿ ಲಿಹ.
ಹಾಂ.
ಚಿತ್ರ ಚಿಟ್ಕೊಂಡ್ ಮಾಹಿತಿ ಲಿಹ.
ಇಜ್ಜು, ಹ್ಯಾಪಿ ಹೋಳಿ ಅನು, ಹ್ಯಾಪಿ ಹೋಳಿ ಅನು. ಇದು ಪಿಚ್ಚು ಪಿಚ್ಚು ಮಾಡೋಕಂದಿರ್ತೀನಿ.
ಪಿಚ್ಕಿರಿ ಅಂತಾರ.
ಪಿಚ್ಚು ಕರಿ.
ಬರ್ತಾ.
ಇಲ್ಲ, ಯಾರ್ದು?
ಅವ್ನ ಶೂಸ್ ಎಲ್ಲ ತರಿಸಿದ್ರು.
ಮಮ್ಮಿನ ಅದಿ ಜೆರಾಕ್ಸ್ ಹೊಡೆದದ ಇದ್ರದ್ದು ಜೆರಾಕ್ಸ್.
ಅದ್ರದ್ದು.
ಇದ್ರದ್ದು.
ಯಾಕ?
ಜೆರಾಕ್ಸ್ ಹೊಡೆದದ ಇದ್ರದ್ದು ಜೆರಾಕ್ಸ್ ಹೊಡೆದದಲ್ಲ.
ಜೆರಾಕ್ಸ್ ಎಲ್ಲ ಹೊಡ್ಯಾಕತ್ತಿದೆ.
ಮತ್ತೆ ಇದಕ್ಕೆ ಚಿಟ್ಕಾಸ್ ಅಂದ್ರೆ ಅಂತ ತರ್ಬೇಕು ಚಿಟ್ಕಾಸ್ಲಕ.
ನಿಮ್ಮ ಪಪ್ಪಾಗ ಲಿಸ್ಟ್ ಕಳ್ಸು. ಪಪ್ಪ ಏನಂತಾರ? ಪಪ್ಪ ಲಿಸ್ಟ್ ಕಳ್ಸು. ನಾ
ಅಲ್ಲಿ ಓದಕ್ಕೆ ಬರ್ತಲ್ಲ ದುಕಾನ್ದಾಗ, ಬರಲ್ಲ. ಸರಿ ಸರಿ, ಬಾಯ್ ಮಾಡಿ ನಡ್ರಿ ಹೋಗಮ್ಮ.
ಓದಕ್ ಬರ್ತದ.
ಅಲ್ಲ ಮೂರು.
ಆಯ್ತಾ ಸರಿ.
ಹಾಂ, ಇಲ್ಲಿ ಹಾಲು ಮುರಿದು ನೋಡ್ರಿ ಮಸಬ ಮರಿ ಒಂದು.
ನಾವು ಮುದುಕಾಗಿ.
ಸರಿ, ಪಿಸ್ ಬಿತ್ತಾರೆ.
ನಾ ಬರೋ ತನಕ ಹೊರಗೆ ಹೋಗ್ಬೇಡ್ರಿ, ಹೇಳ್ತೀನಿ ನಾನು ನಿಮಗೆ. ವಿರಾಜ, ನೀ ಆಕಿ ಏನನ್ನ ಕಂಪ್ಲೇಂಟ್ ಕೊಡ್ಬೇಕು ನೀನು ಮ್ಯಾಗ ಆಕಿ. ನೀ ಹೊರಗೆ ಹೋಗಿದ್ದು ಅದು ಮಾಡಿ ಇದು ಮಾಡಿ ಭಾಳ ಹೇಳ್ತಿತ್ತು ನೀ. ನಾ ಬರ್ನ ನೀ ವಿಜ್ಜಿ ಸುಮ್ಮ. ನಿನಗೆ ಅಜ್ಜಿ ಹೊರಗೆ ಹೋಗ್ಬೇಡ, ಕಣ್ಣು ಮನೆಗೆ ಒಯ್ಬೇಡ, ನಾ ಎಲ್ಲ ಒಯ್ತಿದ್ದ ನಿನಗೆ. ತಿನ್ಲಿಕ್ಕೆ ತರ್ತ ಏನು ಬೇಕು ನೀನು? ನೀವನ್ನ ಒಯ್ಬೇಕಾ? ನೀವು ನೆನಪು ಬರಲಿಲ್ಲ. ಇಜ್ಜು, ಏನು ಬೇಕಪ್ಪ? ಹಾಂ, ಏನು ಬೇಕು? ತರ್ತೀನಿ, ಬರಲ್ಲ ಕುಂದ್ರು. ಬರಲ್ಲ, ತರ್ತೀನಿ, ಸುಮ್ ಕುಂದ್ರು.
ನನಗ ಚಿಂತ.
ಹ್ಞೂ, ನಡಿ. ಇಂಥ ಪರಿ ಲಿಸ್ಟ್ ಕೊಡ್ತಾರೆ ಮತ್ತೆ ಹೋಗಳ ಚಿಂಚ ಲಾಲಿಪಾಪ.
ನನಗ ಅದು ಅಟ್ಟೆ ಬೇಕು, ಅದು ಅಟ್ಟೆ ತಂದ್ರೆ ಅಟ್ಟೆ ಸಾಕು.
ತರ್ತೀನಿ ನಾ, ಕುಂದ್ರಿ. ರಂಗೋಲಿ ಹಾಕಿ ಬರತ್ತಾನ.
ಏ, ಅದ್ರದ್ದು ಚಿಟ್ಕ ಸತ್ತ ತಗೊಂಬ.
ಆಯ್ತು ಆಯ್ತು.
ಸಿಗ್ನಲ್.
ಹಾಂ. ಕಸ ಮಾಡ್ಪಡ್ಲ ಶ್ರೇಯಸ್? ಹ್ಯಾಂಗೆ ಬತ್ತು ಬಿಸಿ ಬಿಸಿ ಹೋಳ್ಗೆ? ಹೋಳ್ಗೆ ಮಾಡೋದೇ ಬೇಡ ಈಗ. ಫ್ರೆಂಡ್ಸ್, ಇವ್ರು ತಿನ್ಲಕ್ ತಂದು ಶಾಂತಾಗಿ ಕುಡೀರಿ. ಹಾಂ.
हे पिऊन जरा शांत बसला तर बरं आहे तुझं. जरा इकडे.
ನನಗೆ ಮೊಬೈಲ್ ತೊಗೋಬೇಕನ್ನೋದೇ ಇತ್ತು. ಅದು ತೊಗೊಂಡು ಏನು ಮಾಡಬೇಕು?
ಈಗ ಟೀಚರ್ ಬೈತಾರ, ನಾನು ಬೈಸ್ಕೋಬೇಕಾಗಿತ್ತು.
ಫ್ರೆಂಡ್ಸ, ಇದು ಹೂ ತೊಗೊಂಬಂದಿದ. 10 ರೂಪಾಯಿ ಹೂವು ತೊಗೊಂಬಂದೀನಿ ರೀ. ಇದು ಸಂತೂರ್ ಸಾಬಾನ. ಮತ್ತು ಏ ವಿಜಯ ಆಂಟಿ ಕೊಡ್ತಾ ಕೊಡು.
ಹರಿಬೇಡ, ಅದು ಅದ್ರ ಒಳಗೆ.
ಮತ್ತೆ ಅದ್ರೊಳಗ ಇದೊಂದು ಟ್ಯಾಂಗ್ ರೀ.
ಪಟ ಪಟ ಕುಡಿದು ಮಕ್ಕಳು ಇಲ್ಲ.
ಮತ್ತು ಇವಿಷ್ಟು ಕುಳ್ಳು ನೋಡ್ರಿ ಫ್ರೆಂಡ್ಸ, ಇವ ಐದು ಕುಳ್ಳು ರೀ.
ಎಲ್ಲರೂ ಪಟ ಪಟ ಕುಡಿಯೋದು.
ಏನ್ರಿ ಮರಾಠಿ ಒಳಗೆ ಏನಂತಾರೆ? ಹೋಳಿನ ಅಂತಾರ. ಹೋಳಿ ಸುಡ್ಲಕ್ರಿ, ನಾವು ಕಾಮನ್ ಸುಡ್ಲಕ್ಕಂತೀವಿ, ಹೋಳಿ ಸುಡ್ಲಕತ್ರಿ. ಇಷ್ಟೆಲ್ಲ ತೊಗೊಂಡ್ ಬಂದೀವಿ. ಯಾವ ರೀತಿ ಮಾಡ್ತೇವೆ ತೋರಿಸ್ತೀನಿ. ಬ್ಯಾಳಿಗೆ ಹಾಕಬೇಕು. ಏನೇ ಎಷ್ಟಾಯ್ತು ಬಿಲ್ ಐಶ್ವರ್ಯ ಅಲ್ಲಿ ಟೋಟಲ್?
100 ಇದು ತಂದೆ.
ಹ್ಞೂ, ಇದು ಎಷ್ಟಾಯ್ತು? ಲಾಸ್ಟ್ ಬರ್ದಾಳಲ್ಲ.
153.
ಅಂದ್ರೆ?
100 ಎಷ್ಟು? 56 ಎಷ್ಟು? 153 ಆಯ್ತು. ಏನು ಇಲ್ಲೇ ಅದಲ್ಲ ಇದು.
15 ಅದಾನ?
ಹ್ಞೂ, 15 ಅದ, 15, 15.
156.
ಹ್ಞೂ, ಕಟ್ ಮಾಡಿ.
156 ರೂಪಾಯಿ ಆಗ್ಯದತ್ರಿ ಬಿಲ್ ಇದ್ರದ್ದು. ಇದು ಒಂದು 100 ರೂಪಾಯಿ ಆಗ್ಯದಿಲ್ಲ ಅಲ್ಲಿ, ಇದು 100 ರೂಪಾಯಿ. ಇದು ಕಡ್ಲಿ ಹಿಟ್ಟು, ಸಾಬಾನ, ಕೊಬ್ಬರಿ, ಇದು ಮಾಡ್ಲಕ್ಕ, ಆಂಬ್ರ ಮಾಡ್ಲಕ್ಕ. ಇದು ಎದ್ರದ್ದೇ?
ಅದು ಉಳಿದ.
ಉಳಿದಾಳದು ಪಾಪಡಿ. ಮತ್ತೊಂದು ಪಾವು ಕಿಲೋ ತಂದೀನಿ ರೀ. ಯಾಕಂತಂದ್ರೆ ಯಾರು ಉಣಲ್ಲ ಬಿಡಲ್ಲ. ಸುಮ್ಮ ನಾವು ಕರೆ ಅಂದ್ರೆ ಹೋಳ್ಗೆನೇ ಮಾಡ್ಬಾರ್ದು, ಇದ್ದೇವೆಲ್ಲ ಶೀರಾ ಮಾಡ್ಬಿಡ್ಬೇಕಂದಿದ್ದೆವು. ಕಟ್ ಹಚ್ಬೇಡ ಸುಮ್ಮ, ಹಬ್ಬ ಅದ, ಈಕಿನೂ ಬಂದಾಳ. ಅಟೊಂದು ತೋಡೆ ಹಾಕಿದ್ರಿ. ಫಸ್ಟ್ ಟೈಮ್ ನಾ ಪಾವು ಕಿಲೋ ಹಾಕ್ಲತ್ತಿದ್ದು. ಒಂದೊಂದು ಕಿಲೋ ಹೂರ್ಣ ಹಾಕ್ತೀನ.
ಈ ಯಾರು ಇಲ್ಲ ಅಂದ್ರೂ.
ಯಾರು ನಿಮ್ಮ ಮಾಮ, ನಾವು ಪಾರ್ಗಳು.
1 ಕಿಲೋ.
ನಾ ಹಾಂ, ಕೇಳ್ಬೇಕಾದ್ರೆ ಮಾಮಾಗ. ಇದು ಫಸ್ಟ್ ಟೈಮ್ ನಾ ಪಾವು ಕಿಲೋ ಹಾಕ್ಲಿಕತ್ತಿದ್ದು.
ಇಲ್ಲ, ಅಂದ್ರೆ ಬಿಟ್ಟೆ ಇಡ್ತೀನಿ.
ಇಲ್ಲ, ಉಣ್ತಾರೆ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಉಣ್ತಾರೆ ಹಂಗಿಲ್ಲ. ನಾನು ಸುಮ್ ಕಮ್ಮಿ ತಂದೀನಿ, ಬೇಡ.
ಫಸ್ಟ್ ಟೈಮ್ ನಾ ಮಹೇಶನ್ ಇದ್ದೀನಲ್ಲ ಇದಕ್ಕೆ ಸಂಕ್ರಾಂತಿ ಅಲ್ಲೇ ಇದ್ದೀನ ನನ್ನ ಬಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಹ್ಯಾಂಗ ಹೋಗಿ ನಾನು ಕೇಳ ಆ ಎಂದು
ಹ್ಞೂ, ಹೋಳಿಗೆ ಚೆನ್ನಾಗಿ ನೀನು ಅವತ್ತ ವಿಡಿಯೋ ಕಳ್ಸ್ಯಾನ ಮಯ್ಯ.
ಹ್ಞೂ.
ನಾ ಬಂದಾಗ ಚೆನ್ನಾಗಿದ್ದಿಲ್ಲ ಅವತ್ತ.
ಹ್ಯಾಂಗ ತಗೊಳ್ದಿನ.
ನಂದು ಐಶ್ವರ್ಯ ಅಂತ ಬಾಯಿ ಹೋಳಿಗೆ ಮಾಡ್ಯಾಳ ಅಂದಿದ್ನ ಅವತ್ತ.
ವಿಡಿಯೋ ನಾನು ತೆಗ್ದಾನ.
ಅದೇ ನಂಗೆ ನಾನು ಕಳ್ಸ್ಯಾರಲ್ಲ ಅಂದ, ಓ ಅಂತಿಂತ ಹೋಳಿಗೆ ಮಾಡ್ಯಾಳ ಅಂದಿದ್ನ. ಇದು ಬೆಲ್ಲ ರೀ, ಇಷ್ಟೆಲ್ಲ ತೊಗೊಂಬಂದಿರಿ ಫ್ರೆಂಡ್ಸ್. ಈಗ ಬ್ಯಾಳಿಗೆ ಹಾಕ್ತೀನಿ ರೀ.
ಪೈಪ್ ಪುಟ್ಟ ಅದನ್ನ ಪೈಪ್.
ಕಡಿಪತ್ತೆ, ಕೊತ್ತಂಬರಿ. ಹೇ, ಇದು
ಪೈಪ್ ಏನಂತ?
ಕುಕ್ಕರ್ ಕಚ್ಚಲಿ ಈಗ ಇದಕ್ಕೆ. ಹಾಂ.
ಹ್ಞೂ, ಹಚ್ಚ.
ಹ್ಞೂ.
ನಿನಗ ಕೊಬ್ಬರಿ ಕುಡಿಯೋತಾವ ಈಗ ಸುಪ್ಪಿ.
ಎಲ್ಲಿದ ಹಸಿ ಕೊಬ್ಬರಿ ದೊಡ್ಡದಾಗ್ಯದ ಮತ್ತೆ ಒಣ ಕೊಬ್ಬರಿ ಬೇಕಾ?
ನೋಡಲ್ಲ, ಇದ್ರಾಗ ಹಾಕನಸ್ತೀನಿ ಇದು ಅಕ್ಕ ಕಡ್ಲಿವ.
ಕೊಡ್ತೀನಿ. ಇಲ್ಲಿ.
ಇಲ್ಲ, 10 ರೂಪಾಯಿ ತರ್ತಿದೇವ.
ಎಲ್ಲಿ?
ಅಲ್ಲೇ ದುಕಾನ್ದಾಗ ಸಿಗಲ್ಲ.
ಗೊತ್ತಿಲ್ಲ ಎಂತ ಕಡ್ಲಿ, ಅದೇ ಹುರಿ ತರ್ತಲ್ಲ, ಗೊತ್ತಿಲ್ಲ.
ಹಾಕೊಂಡು ತಿನ್ಬೇಕು ಕೊಬ್ಬರಿ. ತಿನ್ಬೇಕು.
ಕಾಸಲ್ಲಿ ಮಾಮ ಅಂದ್ರೆ ನಂಗೆ ಫ್ರೆಂಡ್ಸ, ಈ ಕಡೆ ಬ್ಯಾಳಿ ಕುದ್ದಿ ಕುತ್ತಿದೇವ್ರಿ. ಕಡ್ಲಿ ಹಿಟ್ಟು ನಾದಿಟ್ಟಿನಿ, ಇಲ್ಲಿ ಹಿಟ್ಟು ನಾದಿಟ್ಟಿನಿ, ಪಾಪಡಿ ಕಡ್ಲಿತ್ತೀನಿ. ನಾ ಬಜ್ಜಿ ಮಾಡ್ತೀನಿ, ಆಕಿ ಹೋಳಿಗೆ ಮಾಡ್ತಾಳ. ನಂಗೆ ಬಜ್ಜಿ ಅದು ಕಡ್ಲಿಕ್ಕೆ ಬರಲ್ರಿ. ನಿಮ್ಮ ಆಂಟಿ ಫೋಟೋ ತೆಗಿ. ಊಟದ ಅರ್ಥ ಮಾಡಿ ಕೇಳಲ್ಲ ಮಾತಾಡೋದು. ಶ್ರೇಯಸ್ ಬಿಸಿ ಬಿಸಿ ಹೋಳಿಗೆ ಬಿದ್ದಾವ್ರಿ.
ಬಗ್ ಶ್ರೇಷ್ ಹಾಯ್ ಕರ್.
ಅವನಿಗೆ ಹೋಳಿಗೆ ಕೊಡೋದು ಅತ್ತಲ್ಲ.
ಇಲ್ಲಿ ಅವ ಎಟ್ ಹ್ಯಾಂಗ ಮಾಡತ್ತ ನೋಡ್ರಿ. ನಾ ಹೊಡೆಯಲ್ಲ ಅವನಿಗೆ.
ಬಿಡಬೇಕು ನೀನು ಹಾಕಿಲ್ಲ, ಗೊತ್ತಿಲ್ಲ.
ನಾ ಹೊಡೆಯೋದು ಬಿಟ್ಟು ನನಗೆ ಅವ್ರ ಅಪ್ಪನ ಅಂದ ನನಗ ನೀ ಬಕ್ಕು ಹೊಡ್ಲಿಕ್ಕೆ ನಿನ್ನ ಕೈ ಬಕ್ಕು ಉದ್ದಾಗ್ಯಾವತ್ತೆ ಅಂದೇ ಬಿಟ್ಟಿನ ಹೊಡೆಯೋದು.
ಬಿಟ್ರೆ ಅಲ್ಲೇ ಬಿಡೋದಿತ್ತಲ್ಲ ದುಕಾನ್ ಬಲ್ಲಿ. ದುಕಾನ್ ಬಲ್ಲಿ ಬಿಡೋದಿತ್ತಲ್ಲ. ಮಾಡ್ಲಿ ಬಜ್ಜಿ
ಮಾಡು. ಅಂದೇ ಬಿಟ್ಟಿನಿ, ಮತ್ತೆ ಹೊಡಿತಾನ. ಇದು ಪಾರುಗಳಿಗೆ ಕೊಟ್ಟರೆ ಸರಿನೇ ಬರಬಿಡಲ್ಲ.
ತೊಂಬೈತಿ. ಬಜ್ಜಿ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್ ನಾ. ಇವತ್ತು ಭಾಳ ಲೇಟ್ ಐತ್ರಿ ನಮಗೆ ಮಾಡ್ಲಕ್ಕ.
ಈಗ ಯಾವಾಗ ಮಾಡ್ತೀರಿ?
ಬಜ್ಜಿ ಹೆಂಗೆ ಹಾಕ್ಬೇಕು ಸರಿ?
ತೊಡೆ ತೊಡೆ ಬಿಡು, ಚಮಚದ್ಲೆ ಬಿಡು. ಏ ಬೇಡ, ಚಮಚದ್ಲೆ ಬಿಡು.
ಯಾಕ?
ಈ ತೊಳಸ್ ಮಾಡಿದ್ನಿ.
ನಮ್ಮ ಮನ್ಯಾಗ ಅಂತ ದೊಡ್ಡ ದೊಡ್ಡ ಚಮಚ ಬಿಡ್ಲಿ.
ಕೆಲವು ಉಪ್ಪಿಡ್ತೀನ ಚಮಚ ಇಲ್ಲ ನಿನಗ.
ಅದ್ರಲ್ಲಿ ಹಾಕ್ಲೇನ ಬರ್ತಾವ?
ಯಾಕೆ ಬರ್ಲಿ?
ಚಮಚಲಿ ಹಾಕಂತ್ರಿ ಗೀತ ತೊಂಬ.
ಸ್ವಲ್ಪ.
ಒಂದು ವಿಡಿಯೋ ಪೂರ ವಯಸ್ಸಿಲ್ಲ.
ನಾನು ಅದಕ್ಕೆ ಅಂದ್ರೆ ಆಬಲ್ ಸಬಲ್ ಮಾಡಕತ್ತೇವೆ ವಿಡಿಯೋ.
ಸೊ ಫ್ರೆಂಡ್ಸ್, ಬಜ್ಜಿ ಮಾಡಮರಿ, ಬಜ್ಜಿ ಮಾಡ್ಲತ್ತೀನಿ ರೀ. ಲೇಟ್ ಆಗಿಬಿಟ್ಟದ ಬಜ್ಜಿ ಅದು ಮಾಡ್ಲಕ್ಕೆ, ಅಡುಗೆ ಮಾಡಲಿಕ್ಕೆ ಲೇಟ್ ಆಗಿಬಿಟ್ಟದ ನಮ್ಗೆ. ಯಾಕಂತಂದ್ರೆ ಚಂತನ ಕೆಲಸ ಅಂದ್ರೆ ಕೆಲಸ ಐತ್ರಿ. ಒಟ್ಟು ನೀರು ತುಂಬೋದು, ಅದು ಮಾಡೋದು, ಕೆಲಸ ಮಾಡೋದು ಇದೇ ಆಯಿತು ನಂಗಿಲ್ಲ. ಅಂದ್ರೆ ಜಲ್ದಿ ಹೋದರ್ಸ್ನ ಏಳರಟ್ಟಿಗೆ ಕಾಮ ಸುಟ್ಟು ಹೋಳ್ಗೆ ಗಿಳ್ಗೆ ಮಾಡಿ ಕಾಮ ಸುಟ್ಟು ಎಲ್ಲ ಹಬ್ಬನೇ ಮುಗಿಸಿದ್ದೇವೆ. ಊಟ ಗೀಟ 8ರಟ್ಟಿಗೆ ಊಟ ಆಗಿತ್ತು. ನಮ್ಮ ಯಜಮಾನ್ರಿದ್ರು. ಈ ಸಲ ಹೋಳ್ಗೆ ಮಾಡ್ಬೇಕನ್ನೋದು ಡಿಸೈಡ್ ಇನ್ನೂ ನಮ್ಗೆ ತಲೆಯಾಗೂ ಇದ್ದಿದ್ದಿಲ್ಲ. ಸುಮ್ಮ ಅಟ್ಟೆ ಶೀರಾ ಮಾಡ್ಕೆ ಬಿಡ್ಬೇಕಂದಿದ್ದೆವು. ಅಂದ್ರೆ ಹಬ್ಬ ಅದ ಬಿಡಬಾರ್ದು ಅಂತೇಳಿ ಮಾಡ್ಬೇಕಂತೇಳಿ ಮಾಡಿದ್ದೇವೆ ರೀ ಫ್ರೆಂಡ್ಸ. ಅದಕ್ಕೆ ಇಂಥ ಪರಿ ಲೇಟ್ ಆಗ್ಲತ್ತದ ರೀ. ಹೋಳ್ಗೆ ಮತ್ತು ಇದು ಪಲ್ಯ ಚಪಾತಿ ಏನು ಮಾಡಲ್ಲ ರೀ. ಪಲ್ಯ ಚಪಾತಿ ಅದೇನು ಮಾಡಂಗಿಲ್ಲ ರೀ ಫ್ರೆಂಡ್ಸ.
ಹಾ,
ಸೊ ಇಟ್ಟೆ ಇಟ್ಟೆ ಹೋಳ್ಗೆ ಮತ್ತು ಅಂಬ್ರ, ಅನ್ನ, ಹಪ್ಪಳ ಅದೆಲ್ಲ ಕೊಟ್ಟು, ಬಜ್ಜಿ ಅದು ಕೊಟ್ಟು ಇಷ್ಟಪ್ಪ ಇಟ್ಟು ಮಾಡ್ತಾರೆ.
ನಮ್ಮನೆ ಮೊನ್ನೆ ಹಾಕಿದೆ ಕರಿ ಮಾರ್ಯಮ್ಮ. ಆಯ್ತು. ಆಯ್ತು.
ಪಟ್ ಪಟ ಮಾಡಿ ತೆಗಿತೀನಿ ರೀ. ಮಾಡ್ಬೇಕ ಏನೇನು ಆಗತ್ತಂತ ನೋಡಮತ್ರಿ ಫ್ರೆಂಡ್ಸ.
ಏನಂತಾನ ಹಂಕ ಕೊಡ್, ನಾ ಬರತನ ಕೊಡು.
ಫ್ರೆಂಡ್ಸ, ಟೈಮ್ 9 ಆಗ್ಯದ, ಇನ್ನೂ ನಾವು ಮಾಡಿಲ್ಲ ರೀ. ಹೋಳ್ಗೆ ಮಾಡತ್ತೀವಿ, ಭಾಳ ಲೇಟ್ ಆಗಿಬಿಡ್ತು. ನಾವು ಖರೆ ಅಂದ್ರೆ ಏ ಗಪ್ಪು, ಹೋಳ್ಗೆ ಮಾಡ್ಬೇಕನ್ನೋದು ಒಂದು ಡಿಸೈಡೇ ಮಾಡಿ ಇದ್ದಿದ್ದಿಲ್ಲ ರೀ ನಮಗೂ.
ಅಕ್ಕವನಿಗ ಬೇಕತ್ತ.
ಐನ್ 10 ಮಣಿಗೆ ನಾವು ಹೋಳ್ಗೆ ಮಾಡ್ಬೇಕಂತೇಳಿ ತಯಾರು ಮಾಡ್ಕೊಂಡು ಅದಕ್ಕೆ 9 ಆಗ್ಯದ, ಲೇಟ್ ಆಗ್ಯದ. ಸೊ ಇನ್ನು ಕೆಲಸಗಳು ಭಾಳ ಅವ ರೀ, ಎಲ್ಲ ಆಗ್ಯದ. ಈ ಕಡೆ ನಾ ಅನ್ನಿಗೆ ಇಟ್ಟೀನಿ, ಈ ಕಡೆಗೆ ಹೋಳ್ಗೆ ನೋಡಿರಿ. ಹೋಳ್ಗೆ ಹೆಂಗಾಗ್ಯಾವ ನಮ್ಮ ತಂಗಿದಂತ ಕಮೆಂಟ್ ಹಾಕ್ರಿ. ಮತ್ತು ಹಿಟ್ಟು ಹಚ್ಚಿ ಹೋಳ್ಗೆ ಮಾಡ್ಯಾಳ ಆಕಿ, ಇದೇನೂ ಇಲ್ಲ, ಏನು ತಗಡಿ ಮ್ಯಾಗಿಂದಿಲ್ಲ ರೀ. ಹಿಟ್ಟು ಹಚ್ಚಿ ಹೋಳ್ಗೆ ಮಾಡ್ತಾಳೆ, ಆಕಿಗೆ ಹಚ್ಚಿನ ಹೋಳ್ಗೆ ಮಾಡ್ಲಕ್ಕ. ಅಟ್ಟೆ ಒಂದು ಪಾವು ಕಿಲೋ ಹಾಕಿದೇವೆ ರೀ. ಇದಿಷ್ಟು ಆಯ್ತಂದ್ರೆ ಆಯಿತು. ಮಾಡ್ಕಿಸಿನ್ಕೆ ಹುಡುಗರ್ಗೆ ಹೊಸು ಆಗ್ಯದ. ಅದೇನೋ ಹೋಳಿಗೆ ಹಬ್ಬ ಏನಂತಾರೆ, ಕಾಮ ಸುಡೋದು ಅಂತೀವಿ ನಾವು, ಕಾಮ ಸುಡೋದು ಅಂತೀವಿ. ಹಿಂಗೆ ಕೊಡ್ಬೇಕು ಬಿಸಿ ಬಿಸಿ ಹೋಳ್ಗೆ, ಹಾಲ ತುಪ್ಪ ಮಾಡ್ಕೊಡೋರು ಬೇಕಲ್ಲ. ಹ್ಞೂ ಖರೆ ಖರೆ. ಅವತ್ತು ನೋಡಿ ಹಂಗೆ ಅನ್ಸಿದಿವ ಅವಾಗ ಖರೇನ. ಅವತ್ತು ನೀನು ಹೋಳ್ಗೆ ನೋಡಿ ನಂಗೆ ಹೋಳ್ಗೆ ಉಣಂಗೆ ಆಗಿತ್ತು, ಅಷ್ಟು ಚಂದ ಹೋಳ್ಗೆ ಆಗ್ಯವು. ಯಾಕಂದ ಉರಿತದ ಈಗ ಊಟ ಮಾಡೋ ಔಷಧ.
ಹಂಗೆ ಇರ್ತಾವ ಜರ ಟೈಮ್ ಆಯ್ತಂದ್ರೆ ಇದ್ರ.
ಇಲ್ಲಿ ಬ್ಯಾನ್ ಆತಾವ ಅವು, ಬ್ಯಾನ್ ಆತಾವ, ಚುಸ್ತಾವ.
ನನಗ ಔಷಧ ಹಾಕು.
ಬಂದಾವ ಗೊತ್ತಿಲ್ಲ ಕಣ.
ಇಲ್ಲ, ಬ್ಯಾನ್ ಆತಾವ.
ಬಂದಾನ ಗೊತ್ತಿಲ್ಲ.
ಹ್ಞೂ, ಅವು ನಾವು ಸಣ್ಣದ ಮೂರು ಮೂರು ಸಲ ಬಂದ ನಮ್ಗೆ. ನಮ್ಮ ಮಮ್ಮಿ ಹಿಂಗೆ ಇದು ಹಾಕ್ತಿರೋದು, ಅದು ಟೂಬ್ ಹಾಕ್ತಾಡು, ನೀ ಹಾಕೊಂಡಿದ್ದೆ ಇಲ್ಲಿ ಗಂಟ್ಲ ಇದು ಹತ್ತಿತ್ತು ನಮ್ಗೆ. ಇದು ಇಲ್ಲಿ ಹಾಕಿದ್ರ, ಕಣ್ಣು ಹಾಕಿದ್ರೆ ಗಂಟ್ಲ ಕೈ ಹತ್ತದದು.
ಆಂಟಿ.
ಹೌದು, ನಂಗೆ ಗೊತ್ತಿಲ್ಲ.
ಟೂಬಾ ನಮ್ಮ ಸಣ್ಣದ ಆಗ್ಯಾವ, ಕಣ್ಣು ಬಂದಾವ ನಮಗೆಲ್ಲ ಬ್ಯಾನೆ ಹೋಗಕ್ಕ ಅವೆಲ್ಲ ಗೊತ್ತಾವ ನಮ್ಗೆ. ನಮ್ಮ ಪಿಲ್ಲುನ್ ಡ್ರಾಯಿಂಗ್ ಹೆಂಗೆ ಇರತ್ತೆ ಕಮೆಂಟ್ ಹಾಕ್ರೆ ತೋರಿಸಿ ಈ ಕಡೆ.
ನಂದೆಲ್ಲ ಕಚ್ಚಿ ಬುಚ್ಚಿ ಆಗ್ಯದ.
ಇದು ಹಂಗ.
ನೀನೇ ಹೇಳ್ಸಿದಿ. ಇದು ಕಲರ್ ಕೊಟ್ಟಾಳಕಿ.
ಇದು ಮತ್ತ ಇದು.
ಹ್ಞೂ, ಸೂಪರ್ ಸೂಪರ್.
ನಂದೆಲ್ಲ ಅವ.
ಹ್ಞೂ,
ಇಷ್ಟೆಲ್ಲ ಮಾಡ್ಬೇಕಾರ ಅದು ಇದು ನೋಡುಗಾರಿ ಪರಿ.
ಏನೋ ಮಾಡತ್ತೀನಿ. ಇದು ಯಾರು ಕೊಟ್ರ ನಿಂಗೆ ಪುಸ್ತಕ?
ಪಪ್ಪಾನೆ.
ಹರಿತದ ಹರಿತದ.
ಪಲಿ.
ಪಿಲ್ಯಾಗ್ನು ಅವ ಮತ್ತೆ ಬಡ್ಡೆ ಬಿಟ್ಟು ಬಂದೆವು ಅದು.
ಹ್ಞೂ, ಸೂಪರ್ ಸೂಪರ್.
ಮಮ್ಮಿ.
ಏನು?
ಅಕ್ಕದಕ್ಕೆ ಎದಕ್ಕರಲ್ಲ.
ಈ ತೆಗೀರಿ ಆಯ್ತು. ಹೋಳಿಗೆ ಆತಾವ ಈಗ, ಕರ್ಕೊಂಬ ತಕೋರಿ. ಅವೇ ಬಟ್ಟೆನ ಇರ್ಲಕೋರಿ. ನಾವು ಸೀರೆ ಕೊಡ್ಮಿ ಹೆಂಗೆ?
ಹೋಗಿರ್ಲಕ್ಕ.
ಬೇಡಪ್ಪ.
ಇರ್ಲಕ್ ಬಿಡು.
ಹಂಗೆ ಮಾಡ.
ನೈಟಿ ಮ್ಯಾಗೆ ಮಾಡಮ್, ಏನು ಮಾಡ್ತೀವಿ? ಈಗ 10 ಹತ್ತದಿಗೆ ನಾವು ಮಾಡ್ಲಿಕ್ಕೆ
ಸೀರೆ ಹಾಕೊಳಕ್ ಅರ್ಧ ತಾಸು.
ಬೇಡ. ಹೋಳ್ಗೆ ಹ್ಯಾಂಗೆ ಮಾಡ್ತಾಳೆ ಕಮೆಂಟ್ ಹಾಕ್ರಿ ನಮ್ಮ ತಂಗಿ. ಬಕ್ಕುಳ್ ಲೇಟ್ ಆಗ್ಯದ ಫ್ರೆಂಡ್ಸ, 9:30 ಆಗ್ಲತ್ತದ ಈಗ.
ಹಾಂ.
ಪಟ ಪಟ ಮಾಡಿ ಮುಗಿಸ್ಬೇಕಲ್ಲತ್ತೀವಿ. ತೆಗೀರಿ ತೆಗೀರಿ ಪಿಲಿ, ಪಟ ಪಟ ತೆಗೆದಿಟ್ರು. ವಿಜ್ಜಿ ಮಕ್ಕೋಬೇಡ.
ರಜಾ ಇಲ್ಲ ನೋಡಿ ಎಲ್ಲ.
ಇರ್ಲಿ ಹಾಕಿ ನಾನೇ ಹಾಕ್ತೀನಿ.
ಏನು ಕೊಡಂದಿ?
ಎಣ್ಣೆ
ನಿನ್ನ ಹೆಂಗೆ ಆದೈತು ಕುಡಿತಿಲ್ಲ ನೀನು. ಏನು ಮಾಡಂದಿ?
ಅದೇ ಕುಂಕುಮ ಹಚ್ಚು. ಇಲ್ಲೇ ನಿಂದಿರ್ಲಿ ಏನು? ಹ್ಞೂ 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 ಅರ್ಶಿನ ಕುಂಕುಮ ಹಚ್ಚು.
ಎಲ್ಲಿ ಇದಕ್ಕೆ ಹಚ್ಚಿ ಮ್ಯಾಗ ಹಾಕಲಿ. ಮತ್ತೆ
ಚಂದ ಹಾಕು ಅರ್ಶಿನ ಕುಂಕುಮ.
ಮತ್ತೆ ಎಲ್ಲಿ ಹಚ್ಚಂದ್ರೆ ಅದು ಹೇಳ್ರಿ ನಂಗೆ.
ಯಾಕಿರ್ಲಿ?
ಇಲ್ಲಿ ಹಚ್ಚಂದ್ರೆ ಕೆಸರಾಗ ಒದ್ದಾಡಂದ್ರೆ ನಮ್ಗೆ ಅದೇ ರಂಗೋಲಿಗೆಲ್ಲ ಹಾಕ್ತೀನಿ, ಕೆಸರಾಗ ಒದ್ದಾಡಂದ್ರಿ ಅವ್ರಿಗೆ ಹೊಯ್ಕೋ ತಿರ್ಗಡೆ ಹೇಳ್ರಿ. ಐ ಕೆಸ
ಹ್ಞೂ
ಇದು ಅರ್ಲಗತ್ತ ಸರ್.
ಯಾರು ಹೇಳ್ಯಾರ ನಿನಗೆ ಒಳಗೆ ತಲೆ ಹಾಕತ್ ಹೇಳಿ?
ಹೆಸರು ಏನು ಮಾಡಲಿ ಈಗ?
ಹಚ್ಚು.
ಹಚ್ರಿ.
ಹ್ಞೂ, ಪೇಟಸ್ ಧೂಪ ಹಚ್ಚ ಹಂಗೆ. ತೆಳಗಿಂದ ಹಿಂಗೆ, ತೆಳಗಿಂದ ಹೊತ್ತು ಈ ಕಡೆ ತೆಳಗಿಂದ ಹಿಂಗೆ. ಹ್ಞೂ ಹ್ಞೂ ಕಡಕ್ ಬೇಡವು. ಧೂಪ ಹಚ್ಚೋದು ಧೂಪ.
ತೊಂದ್ರೆ ಜಾತ್ರೆ
ನೆವ್ದೆ ತೋರಿಸ್.
ಆರತಿನ ಮಾಡ್ಯಾರಲ್ಲ.
ನೆವ್ದೆ ಎಲ್ಲದ?
ಅದಲ್ಲ ನಿನ್ನಿಂದ ಅದಪ್ಪ.
ನೆವ್ದೆ ಎಲ್ಲದ?
ನಾವ್ದತ್ತ.
ಹಿಂಗಡಿ ಪಿಲಿ.
ಕಾಗದ ಗೊತ್ತ ಕರ್ಪೂರ ಹಾಕ್ತೀನಿ ನೋಡಿ.
ಕಟ್ ಮಾಡು, ಕಟ್ ಮಾಡಂತಿಲ್ಲ.
ಕರ್ಪೂರ ಇಲ್ಲ ಏನ?
ಕರ್ಪೂರ ತೊಂಬ ಆಂಟಿ.
ಅಲ್ಲಿ ಹಿಡಿ.
ಕರ್ಪೂರ ಇಲ್ಲ ರೀ.
ಕಡಿ ಬಾರಿಸ್ಬ್ಯಾರು.
ನೀವು ಕಾಲ ಸರಿ ಹೋಗಿ ಹೊರಗಡೆ ಬರಿಲ್ಲ ಅಂದ್ರ ಆ ಕಡ್ದು ಉಂಬ ಆ ಕಡ್ದು ಹೊರಗೆ.
ಇಲ್ಲೇ ಅದ ನೋಡಕ್ಕ ಕರ್ಪೂರ.
ಕರ್ಪೂರ ಕರ್ಪೂರ ಹಾಕಿದ್ರೆ ಆಗ್ತಾವ ಜಲ್ದಿ.
ಮಾಡೋರಿ ಮಾಡು. ಹ್ಞೂ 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 ಅಂಗಡಿ ಆಟ.
ಕರ್ಪೂರ.
ಕುಂದ್ರಕ್ಕೆ ಕಾಲು ಬೇದಲ್ಲ.
ಆರತಿ ಮಾಡು.
ಊದ.
ಹಾಂ, ಹತ್ತು ಹತ್ತು ಹಾಕಂಗೆ ಹತ್ತು. ಎಲ್ಲ ಹಾಕ್ತಾಳ. ಆರತಿ ಮಾಡುವ ಇರ್ಲಕ್, ನಾ ಹಾಕ್ತಿ ಹಚ್ತೀನಿ. ಹಾಂ, ಆರತಿ ಮಾಡು.
ಇದು ಹಿಟ್ಟು ಆರತಿ ಮಾಡಲಿ ಹಂಗೆ?
ಹಾಂ, ಅಲ್ಲಿಡು.
ಹಿಂಗ?
ಹಾಂ.
ಇವ್ರು ಅದೇ ಅದೇ ಅಂದ್ರು.
ಇದು ಜಾಗ ಇರ್ಲಾರ ಬಟ್ಟಿ ನೋಡಿಟ್ಟು.
ಜಾಗ ಬಿಟ್ಟು ಕುಂದ್ರಕೊಂಡು ಬರ್ಲಿ.
ಏನು ಸರಿ ಆತ. ಗಂಟೆ ವಾಜಿಸ್ತತ.
ಸರಿ, ಏಯ್ ತಳ ಸರಿ ನೀವು. ಹೊಯ್ಕೋರಿ, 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 ಹೊಯ್ಕೋರಿ ವೀರೇಶ್, ಹೊಯ್ಕೋ.
ಹೊಯ್ಕೋರ.
ಅಲ್ಲೇ ಹಂಗೆ ಕೊಡ್ತಿದ್ರಲ್ಲ, ಹೋಗೋಜ್ಜಿ ನಿನಗೆ.
ಹೊಯ್ಕೋ ಬರೇ. ಸಾಕು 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 ಬಿಡು, ಸಾಕು.
ವಿಜ್ಜು ಹೊಯ್ಕೋರಪ್ಪ, ನೀ ಮಾಡಪ್ಪ.
ಯಾರ್ ಸರ?
ಹಾಂ, ಮಾಡು.
ಹಿಂಗ ಡಪ್ಪನ್ ಅಂತ.
ಹೊಡಿತೀನಿ. ವಿರಾಜ, ನೀ ಬಾ, ಮುಕ್ಕೋ ಬಾ. ಹೊಯ್ಕೋದಿಲ್ಲ ಅಂದ್ರೆ ಬಾ.
ಕಾಗತ್ತಾರೆ ಇಲ್ಲಿ.
ನಂಬಲ್ಲಿ ಲಕ್ಕಿ ಮರಿ ನೋಡಿ ಕಾಕದು.
ಅಲ್ಲೇ ಇಟ್ಟಾರಲ್ಲಿ ಅಕ್ಕ.
ಒಂದು ಮಾಡ್ಲಕ್ಕ ಒಂದು ಐತಿ ಇವತ್ತು ನಮ್ದು.
ಜಾಗನೇ ಇಲ್ಲ, ಹೊಯ್ಕೊಂಡಿಲ್ಲ, ಏನು ಮಾಡ್ಬೇಕು?
ಹೊಯ್ಕೋರಿ ಮತ್ತೆ.
ಲಬ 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 ಹೊಯ್ಕೊಳ್ಳೋದೇ ಹತ್ತಿರ.
ಲಬ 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 ಹೈಕಾರ.
ವಿಜು ಹೋಗಪ್ಪ. ಜರ ಬ್ಯಾಚಿಗೆ ಐಶ್ವರ್ಯ.
ಹತ್ತಲ್ಲ, ಹಿಂಗ್ಯಾಕೆ ಮಾಡಕತ್ತಿದಿ? ಇದೇನು ಉರ್ಲಿಕತ್ತದ?
ಅವ್ ಕರ್ಪೂರ ಹಾಕ್ರಿ.
ನೀನು ಮಂದಿ ಹಿಂಗೆ ಮಾತಾಡಕತ್ತಿಲ್ಲ, ನೋಡ್ಕೋತ ಕೂತಿದಿ. ಮಂದಿ ಒಂದು ದಂದಿ ಇಲ್ಲ, ನಿನಗ ದಂದಿ ಇಲ್ಲ.
ಅದ್ರ ಕೆಲಸ ಅದ ರೀ ಐಶ್ವರ್ಯ, ನಮ್ಮ ತಮ್ಮ ಕೂಡ ಚಟ್ನಿ ಮಾಡ್ತೀನ.
ಅದಕ್ಕೆ ನೋಡ್ಕೋತ ಕೂತಿದಿ, ಮನೆ ದಂದಿ ಬಕ್ಷಿ ಬಿಟ್ಟು.
ಓದ್ತಿರುವ ಅಂದ್ರೆ ಕೆಲಸ ಮಾಡುತ್ತೀನ. ನಮ್ಮ ಕೆಲಸ ಬಕ್ಷಿ ಇಲ್ಲತ್ತೆ ಈರಸ್ ನಮ್ಗೆ ಬೈಲಿಕತ್ತಾನ.
ಅದಕ್ಕೆ ಅಲ್ಲಾಗತ್ತೀನಲ್ಲ, ನೋಡ್ಕೊ ಕೂಡ ಪಕ್ಷ ಬಂದು ಹಸ್ತೀರಿ ಯಾರೇ ಆದ್ರ.
ಹೌದು.
ಹಾ, ನಿನಗತ್ರ ನೋಡ್ಕೋತ ಕೂರ್ತಿದಿ.
ನಡಿವ, ಓದ್ತೀನಿ ಅಂದ್ರ.
ಹೋಗಿರಿ ನಡಿ.
ಬೈಲಿಕತ್ತಾರ ಹಂಗೆ ನೋಡ್ರಿ ಫ್ರೆಂಡ್ಸ್ ಐಶ್ವರ್ಯ. ಅವು ಏನು ಮಾಡ್ಬೇಕಂತ ಏ ನೀ ಹೊಯ್ಕೋದಿಲ್ಲ, ಎದ್ದು ಮಕ್ಕ ಬಾ ನೀ. ಹ್ಞೂ, ಮನೆ ಮಕ್ಕ ಬಾ, ಅಲ್ಲೇ ಹೊಯ್ಕೊಳಕತ್ತಿದ್ದಲ್ಲ. ಬಾ.
ಇಲ್ಲಿ ಜಾಗ ಇಲ್ಲ.
ಮನೆ ಬಂದು ಮಕ್ಕ ಬಾ.
ಏನು ಜಾಗ ಇಲ್ಲ, ಹೊಯ್ಕೊಳಕ್ ಬರ್ಲಿ ಏನು?
ಹ್ಞೂ, ಮನೆ ಬಾ.
ಹೋಗು.
ಜಾಗಕ್ಕೆ ಹೊಯ್ಕೊಳಕ್ಕೆ ಏನು ಸಂಬಂಧ? ಅವ್ನಿಗೆ ನೀ ಬಾ ನಿಶಿನ, ಮನೆ ಬಾ ನೀ. ಬಾಕ್ಲಂದು ನೀ ಸರಿ ಐಶ್ವರ್ಯ, ಬಾ ಅಲ್ಲಿ ಅಲ್ಲಿ ಬಾ ಬಾ. ನಡಿವ, ಬೈಲಿಕತ್ತಾಳಕಿ ಕೆಲಸ ಮಾಡಿಲ್ಲ ತಗೋ, ಕೆಲಸ ಮಾಡ್ತೀನ. ನಿನಗ ಬೈತೋಡ್ ಬಾರೋ.
ಎಲ್ಲಿದ್ ಹಾಕ್ಲಿ ಕರ್ಪೂರ?
ಕಲಸದು.
ನಿಮ್ಮ ಮಮ್ಮಿ ಇದ್ದಿದ್ದೆಲ್ಲ ಬರಕ್ ಬಿಟ್ರು, ಹೇಳಾರ್ದೆ ಕೇಳಾರ್ದೆ ಎಲ್ಲಕ್ ಬರ್ಬೇಕು ಅದನ್ನು ತಿಳಿಯಲ್ಲ ನಿಮ್ಮ ಮಮ್ಮಿಗೆ. ನಮ್ಮ ಅಮ್ಮತ್ತೆ ತರ್ತಾರೆ.
ತೆಳಗ್ ಬರ್ಕಿನಿಲ್ಲ, ನೀ ತೆಳಗ್ ಹಾಕಂದಿರಿ, ಮ್ಯಾಗ ಹಾಕಂದಿರಿ, ಎರಡು ಕಡೆ ಹಾಕಿನಿ. ತೆಳಗ ಎರಡು ಕಡೆ ಹಾಕಿ ಎಲ್ಲಿ ಹಾಕ್ಬೇಕು?
ಅಂತಿದಾಗ ವಿಡಿಯೋ ಚಾಲೂ
ಕಟ್. ಫ್ರೆಂಡ್ಸ, ಊಟ ಮಾಡಮ್ ಬರ್ರಿ. ಇಡ್ತನ ಅದು ಏನಂತಾರೆ, ಹೋಳಿ ಮಾಡ್ದೇವ್ರಿ. ಎಲ್ಲ ಸುಟ್ಟೆವು. ಒಟ್ಟು ಅಲ್ಲಿ ಒಯ್ಕೋಬೇಕು, ಅದೆಲ್ಲ ಮಾಡಬೇಕು ಅಂತ ಹೋದರ್ಸ್ ಮಕ್ಕಳು ಜೋರು ಮಾಡಿದೆ ನಾವು. ಅಲ್ಲಿ ಜಾಗನೇ ಇದ್ದಿದ್ದಿಲ್ಲ, ಎಲ್ಲ ಕೆಸರಾಗ ಬಿಡಿತಲ್ಲ, ಜಾಗ ಇದ್ದಿದ್ದಿಲ್ಲ. ಪಾಪ ಎಷ್ಟೋ ಕಷ್ಟಪಟ್ಟು ಪಟ್ಟು ಪಟ್ಟು ನಮ್ಮ ಐಶ್ವರ್ಯ ಅದಕ್ಕೆ ಏನಂತಾರೆ <laughs> ನೋಡಿ, ಆಮ್ರ ಕುಡ್ಲಿಕ್ಕೆ ತೊಗೊಳ್ರಿ ಫ್ರೆಂಡ್ಸ್. ಆಮ್ರ ಅಂದ್ರೆ ಬಕ್ಕಳು ಇಷ್ಟ ಇಲ್ಲ ಹೇಳು, ನಿದ್ದೆ ಹೊಂಟದಿಲ್ಲ ಫ್ರೆಂಡ್ಸ್. ಚಂದ ಕೆಲಸ ಮಾಡಿ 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 ಕಂಡಪಟ್ಟೆ ಹೈರಾಣಾಗ್ಯದ್ರಿ. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಅಂತರಾಗ ಏನೋ ಬಾಂಡೆ ತಿಕ್ಕವ್ವ. ಕ್ಯಾಮ್ರಾ ಯಾವ ಹೊಲಸ್ದೆ?
ಎದ್ರಿಂದ ಹೊರಸು.
ಹಿಂದಿನ ಕ್ಯಾಮ್ರಾ ಇಟ್ಟಿನ, ಎದರಿಂದಿಲ್ಲ. ನಿನ್ನ ಮುಖ ತೋರ್ಸ್ಕತ್ತೀನಿ ನಾನು, ನಂದಿಲ್ಲ.
ಕರ್ಗೆ ಕಾಣಕತ್ತದ.
ಹ್ಞೂ.
ಲೈಟ್ ಹಚ್ಚು.
ಹಚ್ಚಿನಲ್ಲ.
ಕ್ಲಿಯರ್ ಫೋಟೋ ಬೀಳ್ತಾ ಯಾಕನ್ನ ತಕ್ಕೊಳ್ಳಲ್ಲ ವಿಡಿಯೋ, ಯಾರಿಗೆ ಗೊತ್ತ?
ಏನೋ ಅನ್ಸಿದ್ದೆ ರೀ. ಸೊ ಪೂರ ಎಲ್ಲ ಇನ್ನೂ ಒಂದು ಬುಡ್ ಬಾಂಡೆ ಅವ ರೀ, ಹೋಳ್ಗೆ ಅದು ಮಾಡಿವು. ಅವಿಸ್ ಬಾಂಡೆ ತಿಕ್ಕಬೇಕು. ಊಟ ಮಾಡಂಬರ್ರಿ. ಹಾಲ ಹೋಳ್ಗೆ ಬಿಸಿ ಬಿಸಿದು ಉಣ್ಬೇಕಂತಂದೆವು. ಕೆಟ್ಟ ಆಯ್ತಲ್ಲ, ಒಂದು ಮಾಡ್ಲಿಕ್ಕೆ ಹೋಗಿ ಒಂದು ಆಯ್ತು ಇವತ್ತದು ಹೋಳಿ ಹಬ್ಬ. ಅದು ನೈಟಿ ಮ್ಯಾಗ ಯಾರೇ ಹೋಳಿ ಹಬ್ಬ ಮಾಡ್ಯಾರ? ಐಶ್ವರ್ಯ, ನಿಮ್ಮ ಮಾಮ ನೋಡಿ ಏನಂದರು? ಏನು ಅನ್ನಂಗಿದ್ರ ಅಂದ್?
ನೈಟಿ ಮ್ಯಾಗೆ ಹೋಳಿ ಹಬ್ಬ ಮಾಡೋದು, ನಾಳೆಗೆ ಬಣ್ಣ ಹೊಡ್ಯೋದು.
ಮೇಲೆ.
ಬಣ್ಣ ಹ್ಯಾಂಗೆ ಆಡ್ಬೇಕು ನೀವೊಂದು ಹಿಂಗೆ ನಾಳೆಗೆ ಗ್ರಹಣ. ಪಾರ್ಗಳು ಹಂಗೆ ಹೋಗಿ ಲಾಭ ಲಾಭ ಹೋಗ್ಕೊಟ್ಟು ಬಣ್ಣ ಆಡ್ತಾರೆ.
ಆಮೇಲೆ ಬಿಡಲ್ಲ ವಾಪಿಲ್ಲ.
ಓಕೆ ರೀ ಫ್ರೆಂಡ್ಸ, ಊಟ ಮಾಡಮ್ ಬರ್ರಿ. ಹುಡುಗರು ಮುಕ್ಕೊಂಡವ್ರು ಉಂಡು, ನಾವೇ ಉಣೋರಿದ್ದೀವಿ. ಆಕಿ ಉಂಡೆ ಹೇಳ್ತಾಳ, ಇನ್ನೂ ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ, ಊಟ ಮಾಡಿದೆವು ರೀ. ಹಾಲ, ಹೋಳ್ಗೆ, ಆಂಬ್ರ ಎಲ್ಲ ಊಟ ಮಾಡಿದೆವು. ಬಾಂಡೆ ತಿಕ್ಬೇಕಂತಂದ್ರೆ ಬಕ್ಕುಳು ಅಂದ್ರೆ ಬಕ್ಕುಳು ಬಾಂಡೆ ತಿಕ್ಬೇಕಂದ ಆಕಿ ಬ್ಯಾಡ ಅಂತಳು. 11:30 ಈಗ ಟೈಮ್, ಈಗ ಬ್ಯಾಡ, ಈಗೆಲ್ಲ ತಿಕ್ಕು, ಎಲ್ಲಿ ತಿಕ್ಕೋತ ಕುಂದಿರ್ತಿ, ಸುಮ್ಮನೆ ಬೇಡ, ಮುಂಜಾನೆ ಹಂಗೂ ಪಾರ್ಗಳ ಸಾಲಿ ಸುಟ್ಟಿ ಇರ್ತದೆ, ಮುಂಜಾನೆ ಮುಂಜಾನೆ ನೋಡಿದ್ರೆ ಅಂತೇಳಿ ಅಂದಳ. ಆದ್ರೆ ನಾಳೆ ಗ್ರಹಣ ಅದ ರೀ. ಮುಂಜಾನೆ 9:30ಗೆ ಇಡ್ತದೆ ಮುಂಜಾನೆ ಗ್ರಹಣ. ಬಟ್ ಅದು ಇಲ್ಲಿ ಇಲ್ಲ ಅಂತ ಹೊರಗಿನ ದೇಶಕ್ಕೆ ಅದ ಅಂದರೂ ನಾವು ಪಾಳಿಸ್ಬೇಕು, ಪ್ರೆಗ್ನೆಂಟ್ ಇದ್ದವ್ರು ಆಕಿ, ಅದಕ್ಕಾಗಿನೇ ಪಾಳಿಸ್ಬೇಕು ರೀ ಫ್ರೆಂಡ್ಸ. ನಾಳೆಗೆ ಜಲ್ದಿ ಏಳ್ಬೇಕು ರೀ ನಾ. ಈಗ ನಿದ್ದೆ ಹೊಂಟದ, ಅದಕ್ಕೆ ನಾನು ಬಾಂಡೆ ತಿಕ್ಲಿಕ್ಕೆ ಹೋಗಿಲ್ಲ. ಮುಂಜಾನೆ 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 ನೋಡಿದ್ರೆ ಅಂತೇಳಿ ಮನ್ಕೋತೀರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಆಕಿ ಆಲ್ರೆಡಿ ಗುರ್ರ ತಿಂತಿ ಹೊಡ್ಲಿಕತ್ತಾಳ್ರಿ. ಆಕಿ ದಿನ ಪರ್ಗಳ ಬಲ್ಲಿ ಗಾದಿ ಮೇಲೆ ಮುಕ್ಕೋತೀವ್ರಿ. ಇವತ್ತು ದಿನ ಒದಿಲಿಕತ್ತಾರ ಅವ್ರ ಹೊಟ್ಟಿಗೆ, ಆಕಿ ಹೊಟ್ಟಿಗೆ ಒದಿಲಿತ್ತಾರ ಅಂತೇಳಿ ಇವತ್ತು ಆಕಿಂದ ಆಕಿ ಪಾರ ತೊಗೊಂಡು ಸಪ್ರೇಟ್ ಮುಕ್ಕೊಂಡು ನೋಡ್ರಿ. ನಿದ್ದೆ ಹತ್ತಕ್ಕಿಗೆ ಆಲ್ರೆಡಿ. ಸೊ ಕಂಡಪಟ್ಟಿ ಹೈರಾಣ ಬಿಟ್ಟದ್ರು ಚಂತನ ಮಾಡಿ ಮಾಡಿ ಮಾಡಿ. ಅದ್ರ ಜೊತೆ ಬಜ್ಜಿ ಮತ್ತು ಪಾಪಡಿ ಎಲ್ಲ ಮಾಡಿದೇವೆ ನೋಡ್ರಿ ಅಲ್ರಿ, ಎಲ್ಲ ಮಾಡಿದ್ದೆವು. ಆದ್ರೆ ಅವಾಗೇ ತಿಂದು ಖಲಾಸ್ ಮಾಡಿದೆವು. ಇವತ್ತು ಈ ಸಲ ಹೋಳಿ ಅದು ಹೋಮ ಸುಡೋದು, ಕಾಮ ಸುಡ್ತಾರೆ ನೋಡ್ರಿ, ಅದು ಯಾಕೋ ಒಂಥರ ಇದು ಆಗ್ಬಿಡ್ತು ರೀ. ಇವು ನಾವು ಮಾಡ್ಲಿಕ್ಕೆ ಜಾಗ ಇದ್ದಿದ್ದಿಲ್ಲ ಮನೆ ಹತ್ರ. ಆಯಿತು, ಕಂಡಪಟ್ಟಿ ಲೇಟ್ನೂ ಆಗಿತ್ತು ರೀ ಟೈಮ, 10:30 ಆಗಿತ್ತು. ಮಾಡೋ ಟೈಮ್ನಾಗ 10:30 ಆಗಿತ್ತು. ನಾವು ಒಂದು ಮಾಡ್ಲಿಕ್ಕೆ ಹೋದ್ರೆ ಒಂದು ಆಗಿಬಿಡ್ತು. ಅದು 7 ಗಂಟೆಗೆ ರೀ, ನಾವು 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇವೆ ರೀ ಹೋಳ್ಗೆ ಹೂರ್ಣ ಹಾಕ್ಲಿಕ್ಕೆ. ಯಾಕಂತಂದ್ರೆ ನಾವು ಹೂರ್ಣ ಹಾಕಿ ಹೋಳಿ ಹಬ್ಬ ಮಾಡ್ಬೇಕನ್ನೋದು ಇದ್ದಿದ್ದಿಲ್ಲ ರೀ ತಲೆಯಾಗ. ಶೀರಾ ಗೀರಾ ಮಾಡಬೇಕು, ಏನಾದರೂ ಮಾಡಿ ಚೀನ ಮಾಡ್ಬೇಕಂತ ನಮ್ದಿತ್ತು. ಹೋಳಿ ಹಬ್ಬ ಅದ ಮತ್ತು ಅಕ್ಕಿ ಬೇರೆ ಪ್ರೆಗ್ನೆಂಟ್ ಅಳ, ಬಂದಾಳ, ಹಬ್ಬಕ್ಕೆ ಇಲ್ಲಳ ಮಾಡಿದ್ರೈತೆ ಅಂತೇಳಿ ಹೂರ್ಣ ಹಾಕಿ ಹೋಳ್ಗೆ ಮಾಡಿದ್ದೇವೆ ರೀ. ಅದಕ್ಕೆ ಅದು ಹೊತ್ತು ಮುಳುಗಿ ಡಿಸೈಡ್ ಮಾಡಿದೆ ಹೂರ್ಣ ಹಾಕಿ ಹೋಳ್ಗೆ ಮಾಡವ ಅಂತೇಳಿ. ಅದಕ್ಕಾಗಿ ಲೇಟ್ ಆಯ್ತು ರೀ ನಮ್ಗೆ ಅದು ಮಾಡ್ಲಿಕ್ಕೆ, ಕಂಡಪಟ್ಟಿ ಲೇಟು ಆದರೂ ಆಯ್ತು ರೀ. ಬಟ್ ಜಾಗ ಒಂದು ಇದ್ದಿದ್ದಿಲ್ಲ ಅದು ಹೋಮ್ ಸುಡ್ಲಿಕ್ಕೆ, ಹಂಗೆ ಐತ್ರಿ ಅಡ್ಜಸ್ಟ್ ಮಾಡಿಕೊಂಡು. ಸೊ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಬಾಯ್ ರೀ ಫ್ರೆಂಡ್ಸ್, ಶುಭರಾತ್ರಿ, ಗುಡ್ ನೈಟ್. ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ. ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ ಫ್ರೆಂಡ್ಸ. ಬಾಯ್ ರೀ. ಎಲ್ಲರೂ ಸಪೋರ್ಟ್ ಮಾಡತ್ರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಇದು ಬಡವರ ಫ್ಯಾಮಿಲಿಗೆ ಅಂತ ಕೇಳ್ಕೊತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ಕೊತ ಇರ್ರಿ. ಯಾಕಂತಂದ್ರೆ ನೀವು ನಮಗೊಂಥರ ಫ್ಯಾಮಿಲಿ ಇದ್ದಂಗೆ ರೀ. ನಮ್ಮದೆಲ್ಲ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡ್ತೀರಿ. ಇನ್ನೊಂದೇನಂದ್ರೆ ಅದು ಸುರೇಖಕ್ಕ ಬೂಮ್ ಬೂಮ್ ಸುರೇಖಕ್ಕ, ನೀವು ಕಮೆಂಟ್ ಹಾಕ್ತಿರಲ್ರಿ, ನೀವು ಪ್ರತಿಯೊಂದು ನಿಮ್ಮ ಕಮೆಂಟ್ಗೂ ನಾನು ರಿಪ್ಲೈ ಕೊಟ್ಟೀನಿ ರೀ. ನೀವು ಕಮೆಂಟ್ ಹಾಕಿದಮ್ಮ ಅಕ್ಕ ನೀವು ನಂಗೆ ರಿಪ್ಲೈ ಕೊಡಲ್ಲ ಅಂತಂದಿದ್ರಿ. ಏನು ನಾನು ರಿಪ್ಲೈ ಕೊಟ್ಟಿದ್ದು ನಿಮ್ಗೆ ಕಾಣಿಸ್ತಿಲ್ಲ ಒಂದು ಗೊತ್ತಿಲ್ಲ ರೀ ಅಕ್ಕ. ಸುರೇಖ ಅಕ್ಕ, ಬೂಮ್ ಬೂಮ್ ಅಕ್ಕ. ಸೊ ನಿಮ್ಮ ಕಮೆಂಟ್ನ ಪ್ರತಿ ಒಂದಕ್ಕೂ ಕಮೆಂಟಿಗೆ ರಿಪ್ಲೈ ಕೊಟ್ಟೀನಿ ರೀ. ಅಟಕ್ಕ ನಾ ರಿಪ್ಲೈ ಕೊಟ್ಟಿದ್ದಕ್ಕಂದ್ರೆ ನೀವು ಅಕ್ಕ ನೀವು ರಿಪ್ಲೈನೇ ಕೊಡಲ್ಲ ಅಂತೇಳಿ ಭಾಳ ಸಲ ನಂಗೆ ಮೆಸೇಜ್ ಹಾಕಿರಿ. ನೋಡಿರಿ ಬೇಕಾ ಪ್ರತಿಯೊಂದಕ್ಕೂ ರಿಪ್ಲೈ ಕೊಟ್ಟೀನಿ. ಅದು ನಿಮ್ಗೆ ಕಾಣಿಸಲಾಗಿದೆ ನಂಗಂತೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ಓಕೆ ರೀ, ಬಾಯ್ ರೀ ಫ್ರೆಂಡ್ಸ್, ಶುಭರಾತ್ರಿ. ದೇವರೆಲ್ಲರಿಗೂ ಒಳ್ಳೆ ಒಳ್ಳೆ ಅಂತ ಕೇಳ್ಕೊತೀನಿ. ಬಾಯ್ ರೀ.